ಆಗಿದ್ರು ಫೇವ್ರೇಟ್ ತಂಡ ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ ರೀ. ನಾವೆಲ್ಲ ಸ್ಟಾರ್ಟಿಂಗ್ ಈ ಸರಿ ಎರಡು ಸಾವಿರದ ಇಪ್ಪತ್ನಾಲ್ಕರದ I P L start ಆದಾಗ ಸ್ಟಾರ್ಟಿಂಗ್ ಎಲ್ಲ ಭಾಳ ಮ್ಯಾಚಸ್ ಎಲ್ಲ ಕಂಟಿನ್ಯೂಸ್ ಸೋತಾಗ ನಾವೆಲ್ಲಿ ಪ್ಲೇ ಆಫ್ಸಿಗೆ ಬರ್ತಾರೆ ಇಲ್ಲೋ, ಮತ್ತು ಈ ಸರಿ ನಿರಾಸೆ ಆಕಾರ, ಎಲ್ಲರೂ ಫ್ಯಾನ್ಸಿಗೆಲ್ಲ ನಿರಾಸೆ ಮಾಡ್ತಾರ ಅಂತ ಅನ್ಕೊಂಡಿದ್ವಿ. ಆಮೇಲಿಂದ ಎಲ್ಲ ಒಳ್ಳೆ ಪ್ರದರ್ಶನ ಕೊಟ್ಟು ಎಲ್ಲರೂ ಈಗ ಪ್ಲೇ ಆಫ್ಸಿಗೆ ಬಂದೀವಿ. ಮೊನ್ನೆ ಚೆನ್ನೈ ಜೊತೆ ಗೆದ್ದೀವಿ. ಭಾಳ ಖುಷಿ ಆಗೈತೆ ಆ ಮ್ಯಾಚ್ ನೋಡಿ. ಭಾಳ ಕ್ರೂಷಿಯಲ್ ಪಂದ್ಯ ಇತ್ತದ ನಮಗೆ. ಅದನ್ನ ಈಗ ಗೆದ್ದಿದ್ದಕ್ಕೆ ಭಾಳ ಖುಷಿ ಆಗೈತಿ. ಈಗ ನೆಕ್ಸ್ಟ್ rr ಕೂಡ ಐತಿ ಇವತ್ತು ಮ್ಯಾಚ್. ಇವತ್ತು ಗೆಲ್ತಾರ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರ ಅಂತೇಳಿ ನಾವೆಲ್ಲರೂ ಭಾವಿಸೀವಿ ರೀ. ನಮ್ಗೆ ಯಾರಿಗೆ ಅಭಿಮಾನಿಗಳಿಗೆ ನಿರಾಸೆ ಮಾಡಲ್ಲ ಅಂತ ಅನ್ಕೊಂಡಿವಿ. ಇವತ್ತು ಗೆಲ್ತಾರ.
ಇವತ್ತು ಯಾರ ಮೇಲೆ ಸರ್ ಜಾಸ್ತಿ ಹೋಪ್ಸ್ ಇಟ್ಟಿದ್ದು ನೀವು ಬ್ಯಾಟಿಂಗ್?
ಇವತ್ತು ಕೊಹ್ಲಿ, ಪಟಿದಾರ, ರಜತ್ ಪಟಿದಾರ ಆಡ್ತಾರ ಅಂತೇಳಿ ಭಾಳ ನಂಬಿಕೆ ಐತಿ. ಪಟಿದಾರ ಅವರು ಭಾಳ ಎಲ್ಲ ಮ್ಯಾಚನ್ನು ಕನ್ಸ್ ಕನ್ಸಿಸ್ಟೆನ್ಸಾಗಿ ಅದಾರ, ಒಳ್ಳೆ ಫಾರ್ಮ್ ಒಳಗೆ ಅದಾರ, ಡ್ಯೂಪ್ಲೆಸಸ್ಸು ಅದಾರ. ಇವತ್ತು ಎಲ್ಲರೂ ಚಲೋ ಆಡ್ತಾರೆ. ಬಾಲಿಂಗ್ ಲೈನಪ್ಪು ಈಗ ಚಲೋ ಆಗೈತಿ. ಎಲ್ಲರೂ ಬಾಲಿಂಗ್ ಚ ಚಲೋ ಹೋಗ್ಯಾಕತ್ತಾರ. ಇವತ್ತು ಗೆಲ್ಲೋ ಚಾನ್ಸಸ್ ನಮಗೆ ಜಾಸ್ತಿ ಐತಿ. ಇವತ್ತು ನಾವೇ ಗೆಲ್ತೀವಿ ರೀ.
ಇವತ್ತು ಕೊಹ್ಲಿ ಅವರ ಹಂಡ್ರೆಡ್ ಹೊಡಿಬೋದಾ?
ಹಾಂ, ಹೊಡಿಬೋದು, ಹೊಡಿ ಚಾನ್ಸಸ್ ಐತ್ರಿ. ಕೊಹ್ಲಿ ಅವ್ರು ಸ್ಟಾರ್ಟಿಂಗ್ ಪವರ್ ಪ್ಲೇ ಒಳಗೆಲ್ಲ ನೋಡ್ಕೊಂಡು ಆಡಿ ಚಲೋ ವಿಕೆಟ್ ಕೊಡಲಿಲ್ಲ ಅಂದ್ರೆ ಹಂಡ್ರೆಡ್ ಹೊಡಿ ಚಾನ್ಸ್ ಐತಿ. ಇವತ್ತು ಹೊಡಿತಾರೆ.
ಫೇವ್ರೆಟ್ ಯಾವಾಗಲೂ R C B, always R C B ಇರ್ತೈತೆ ನಂದು. ಇವತ್ತಂತೂ ಫಿಕ್ಸ್, ನಾವು ಗೆದ್ದ ಗೆಲ್ತೀವಿ ರೀ ಮ್ಯಾಚ್. ಮೊನ್ನೆ ಸಿ ಎಸ್ ಕೆ ಜೊತೆ ಗೆದ್ದೀವಿ, ಈ ಸತಿನೇ ಗೆಲ್ತೀವಿ, ಫೈನಲ್ಸ್ಗೆ ಹೋಗ್ತೀವಿ. ಈ ಸತಿ ಕಪ್ ನಮ್ಮದೇ ಬರ್ತೈತಿ. ಇವತ್ತಂತೂ ಕಾಯತ್ತೀವಿ ನಾವು, ವಿರಾಟ್ ಕೊಹ್ಲಿ ಅವರು ಹಂಡ್ರೆಡ್ ಹೊಡಿಬೇಕಂತ ಕಾಯಕತ್ತೀವಿ ರೀ. ಮತ್ತು ಯಶ್ ದಯಾಲ್, ಸಿರಾಜ್ ಅವರು ಚಂದ ಬೌಲಿಂಗ್ ಮಾಡ್ರಿ ಮಾಡ್ತಾರೆ ರೀ. ಅಂದರೆ ಈ ಸತಿ ನಾವು ಕಪ್ ಗೆದ್ದೇ ಗೆಲ್ತೀವಿ.
ಮೇಡಮ್,
ಅವರು ಮೊದ್ಲು ಒಂದು ಮ್ಯಾಚ್ ಇತ್ತು ರೀ, ಅವ್ರು ಚಲೋ ಆಡಿರ್ಲಿ, ಒಂದು ದೊಡ್ಡ ಕಮ್ಬ್ಯಾಕ್ ರೀ ಅವರಿಗೆ, ಯಶ್ ದಯಾಲ್ ಅವರಿಗೆ. ಚಲೋ ಆಡ್ಯಾರ ರೀ ಅವ್ರು, ಅವ್ರು ಪ್ರೂವ್ ಮಾಡ್ಕೊಂಡಾರ ರೀ. ಮೊನ್ನೆ ಮ್ಯಾಚ್ ಫುಲ್ ಸಮೀಪ ಬಂದು ಸೋತೀವಿ ರೀ. ಈ ಸತಿ ಅಂತೂ ಗೆಲ್ತೀವಿ ರೀ, ಕಪ್ ಅಂತೂ ನಮ್ದೇ ರೀ ಫಿಕ್ಸ್. ಟೀಮ್ ಹೌದು ರೀ. ಹೆಂಗಿದ್ರು ಈಗ ವುಮೆನ್ಸ್ ಟೀಮ್ ಗೆದ್ದೈತ್ರಿ ಫಿಕ್ಸ್. ಈ ಸತಿ ಮೆನ್ಸ್ ಟೀಮ್ನು ಗೆದ್ದ ಗೆಲ್ತೈತ್ರಿ ನಮ್ದು.
ಇವತ್ತಿನ ಪಂದ್ಯದೊಳಗೆ ನೀವು ಯಾರು ಬ್ಯಾಟಿಂಗಿನ ಮೇಲೆ ಭಾಳಷ್ಟು ಫೋಕಸ್ ಮಾಡಕಂತೀರಿ ನಿಮ್ದು?
ವಿರಾಟ್ ಕೊಹ್ಲಿ ರೀ, ಯಾಕಂದ್ರೆ ನಮ್ಮ ಫೇವ್ರೇಟ್ ರೀ ಅವರು. ಅವ್ರು ಹೊಡಿಲಬೇಕು, ಹೊಡಿಯಬೇಕು ರೀ, ಹೊಡ್ಯತಾರ ರೀ, ಗೆದ್ದ ಗೆಲ್ತೀವಿ ರೀ. ಹಾಂ, ನೋಡ್ತೀವಿ ರೀ, ನೋಡ್ತೀವಿ ರೀ. ಯಾವಾಗಲೂ R C B match ಇದ್ದಾಗ ನಾವು ಮ್ಯಾಚ್ ನೋಡತ್ತೀವಿ ರೀ. ನೋಡಿ ಗೆದ್ದ ಮೇಲೆ ಸೆಲೆಬ್ರೇಷನ್ ಮಾಡೇ ಮಕ್ಕೋತೀವಿ ರೀ. ಇವತ್ತು ಗೆಲ್ತೀವಿ ಅನ್ನೋದು ಫುಲ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಐತಿ.
R C B ಆರು ಸ ಆರು ಮ್ಯಾಚ್ ಗೆದ್ದಿದೆ. ಈ ಫೈನಲ್ಗೂ ಹೋಗೋ ಚಾನ್ಸಸ್ ಇದೆ ಈ ಸಲ. ಈ ಸಲ ಗೆಲ್ಲಾರ್ದೆ ನಾವು ಹಿಂತಿರುಗಲ್ಲ. ಜೈ. ಇವತ್ತು ನಮಗೆ ಕೊಹ್ಲಿ ಮೇಲೆ ಹೋಪ್ಸ್ ಭಾಳ ಐತೆ.
ಹ್ಞೂ.
ಕೊಹ್ಲಿ ಹಂಡ್ರೆಡ್ ಹೊಡಿತಾನ ಚಾನ್ಸಸ್ ಐತೆ.
ನಿಮ್ಮ ಬೌಲರ್ನಲ್ಲಿ ಇವತ್ತು ಯಾರ್ಯಾರು ನಿಮ್ಗೆ R C B ಒಳಗೆ ಫೇವ್ರೇಟ್?
ಕೊಹ್ಲಿ. ಸಿರಾಜ್.
ಇವತ್ತು ಸಂಜೆ ನಡೆಯಲಿರುವ rr ಮತ್ತು R C B ಪಂದ್ಯದಲ್ಲಿ ನಮ್ಮ R C B ಪಂದ್ಯವೇ ಗೆದ್ದು ಬರುತ್ತದೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಮತ್ತು all the best for Virat Kohli and he is our favourite batsman Virat Kohli. All the best.
Madam.
Yes,
ಹ್ಞೂ.
ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ಹೋದ ಪಂದ್ಯದಲ್ಲಿ ಅವರು ಗೆದ್ದು ಬಂದಿರೋ ರೀತಿ ನೋಡಿದರೆ, so it is very excitement and surprise way. So all the best for for today's match. So ಯಾವುದೇ ರೀತಿ ಇವತ್ತು ಮಳೆ ಆಗದಂತೆ ನಾವು ದೇವರಲ್ಲಿ ಕೋರಿಕೆ ಕೋರಿಕೆ ಪಡ ಪಡುತ್ತೆ ಪಡುತ್ತೇವೆ. ಯಾಕಂದರೆ ಮಳೆ ಆಗೋದ್ರಿಂದ ಮತ್ತೆ ನಮ್ಮ ಪಂದ್ಯ ನಿಲ್ಲಬಾರದು. ಸೊ ಪಂದ್ಯ ಮುಂದುವರಿಬೇಕು. ನಮ್ಮ ಕಪ್ ನಮ್ಮ R C B ಪ ತಂಡದವರು ಗೆದ್ದು ಬರಬೇಕು.
Virat Kohli is a emotion.
Uh, It is R C B is not a team, it is emotion. हम सबके लिए बहुत ही बड़ा टाइम है ये, because last match was a tough match. दो बॉल तक भी मैच गया था एंड कोई सोया नहीं था उस रात को। I guess Karnataka में कोई नहीं सोया था, none of them.
All over India.
So it was like today's Rajasthan and I am very sure that हम जीतेंगे और हम फाइनल्स भी जाएंगे और इस बार हम जीतेंगे, because twenty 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 four has been lucky towards R C B and for Virat Kohli as well. तो I want him to score hundred. मैं चाहती हूँ कि वो हंड्रेड स्कोर करे, वो अपने पुराने भी रिकॉर्ड्स तोड़े और uh,